Indirect ಮತ್ತು ಟ್ವಿಸ್ಟೆಡ್ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಡಿಸ್ಕಸ್ ಮಾಡಿದ್ವಿ. ಇವತ್ತು ನಾವು ಅದೇ ಚಾಪ್ಟ್ರಿಂದ MCQ question and ಆನ್ಸರ್ಸನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. Multiple choice question and answers. ಈ ಚಾನಲ್ನ ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನದೇ ಇದ್ರದ್ದೇ ಚಾಪ್ಟರ್ಗಳದ್ದು ಕನ್ನಡ ಎಕ್ಸ್ಪ್ಲನೇಷನ್ ಇದೆ, ಸೈನ್ಸ್ ವಂಡರ್ ಅಂತ ಯೂಟ್ಯೂಬ್ ಚಾನಲ್ಲು. ಅಲ್ಲಿ ಹೋಗಿ ನೀವು ಇದ್ರದ್ದು ಕನ್ನಡ ಎಕ್ಸ್ಪ್ಲನೇಷನ್ ಚಾಪ್ಟರ್ ವೈಸು ನೋಡ್ಬೋದು. ಇದನ್ನು ಅದ್ರದ್ದು ಲಿಂಕ್ ನಾನು ಆ ಚಾನಲ್ದು ಈ ಕ್ಲಾಸ್ ಕೊನೆಯಲ್ಲಿ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಮತ್ತು ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. Because ಯಾಕಂದರೆ ನಾನು ಇದನ್ನು ಕನ್ನಡದಲ್ಲಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಟೆಕ್ಸ್ಟ್ ಬುಕ್ ಒಳಗಿಂದ ಕ್ವಶನ್ಸನ್ನು ತೆಗೆದು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡಿರೋದ್ರಿಂದ ನೀವು CETಗೆ ಹೆಲ್ಪ್ ಆಗುತ್ತೆ ಮತ್ತು ನಿಮಗೆ ಎಕ್ಸಾಮ್ಸ್ಗೂ ಹೆಲ್ಪ್ ಆಗುತ್ತೆ. Okay, let's we start the class. The first question, a push or a pull on an object is called. ಹಾಗಾದರೆ ಏನರ್ಥ? ಒಂದು ವಸ್ತುವಿನ ಮೇಲೆ ತಳ್ಳುವುದು ಅಥವಾ ಎಳೆಯುವಿಕೆಯನ್ನು ಏನೆಂದು ಕರೆಯಲಾಗುತ್ತದೆ? ನಾನು ಆನ್ಸರ್ ಇಲ್ಲೇ ಕೊಟ್ಬಿಟ್ಟಿದ್ದೀನಿ, ಬ್ಲೂ ಕಲರಲ್ಲಿ ಮಾರ್ಕ್ ಮಾಡಿದ್ದೀನಿ. Option A magnitude, option B pressure, option C force, option D none of these. A ಅಂದರೆ ಮ್ಯಾಗ್ನಿಟ್ಯೂಡ್ ಅಂದರೆ ಪರಿಮಾಣ, ಪ್ರೆಷರ್ ಅಂದರೆ ಒತ್ತಡ, ಫೋರ್ಸ್ ಅಂದರೆ ಬಲ, ನನ್ ಆಫ್ these ಅಂದರೆ ಇವುಗಳಲ್ಲಿ ಯಾವುದೂ ಅಲ್ಲ. ಒಂದು ವಸ್ತುವನ್ನು ತಳ್ಳುವುದು ಮತ್ತು ಎಳೆಯುವುದನ್ನು ನಾವು ಬಲ ಅಂತ ಕರಿತೀವಿ, force. That is the answer. See the second question. Forces are due to an interaction needs at least dash. ಹಾಗಂದ್ರೆ ಏನರ್ಥ? ಒಂದು ವಸ್ತುಗಳ ಮೇಲೆ ಬಲ ಪ್ರಯೋಗ ಮಾಡೋದಕ್ಕೆ ಕನಿಷ್ಠ ಪಕ್ಷ ಯಾವ ಪ್ರತಿಕ್ರಿಯೆ ಅಥವಾ ಎಷ್ಟರ ಪ್ರತಿಕ್ರಿಯೆ ಅಗತ್ಯ ಅಂತ ಕ್ವಶನ್. ಒಂದು ವಸ್ತುಗಳ ಮೇಲೆ ಬಲ ಪ್ರಯೋಗ ಮಾಡಬೇಕು ಅಂದರೆ see the answer. Option A one object, option B two object, option C three object, option D none of these. ಒಂದು ವಸ್ತುವಿನ ಮೇಲೆ ಬಲ ಪ್ರಯೋಗ ಆಗಬೇಕು ಅಥವಾ ಪರಸ್ಪರ ಕ್ರಿಯೆಗಳು ಬಲಕ್ಕೆ ಕಾರಣ ಆಗಬೇಕು ಅಂದರೆ ಒಂದು ಆಬ್ಜೆಕ್ಟ್, ಒಂದು ವಸ್ತು ಇದ್ದರೆ ಸಾಕು, ಅಥವಾ ಎರಡು ವಸ್ತುಗಳಿದ್ರೆ ಸಾಕು, ಅಥವಾ ಮೂರು ವಸ್ತುಗಳಿದ್ರೆ ಸಾಕು, ಅಥವಾ ಯಾವುದೂ ಅಲ್ಲ. ಇಲ್ಲಿ ಒಂದು ವಸ್ತುವಿನ ಬಲ ಪ್ರಯೋಗ ಆಗಬೇಕು ಅಂದರೆ ಕನಿಷ್ಠ ಇಂಟ್ರಾಕ್ಷನ್, ಪರಸ್ಪರ ಪ್ರತಿಕ್ರಿಯೆ ಆಗಬೇಕು ಬಲದಲ್ಲಿ ಅಂದರೆ ಕನಿಷ್ಠ ಎರಡು ವಸ್ತುಗಳು ಇರಲೇಬೇಕು. That is the answer.
See the third question. The strength of a force is usually expressed by. ಹಾಗಂದರೆ ಏನರ್ಥ? ಒಂದು ಶಕ್ತಿಯ ಬಲ ಸಾಮಾನ್ಯವಾಗಿ ಹೀಗೆ ವ್ಯಕ್ತಪಡಿಸಲಾಗುತ್ತದೆ. ಬಲದ ಮೇಲೆ ಶಕ್ತಿ ಇದೆ, ಸ್ಟ್ರೆಂತ್ ಇದೆ ಅಂದರೆ ಅದು ಯಾವುದನ್ನು ಅವಲಂಬಿಸಿರುತ್ತೆ ಅಂತ. Option A pressure, option B pull, option C push, option D magnitude. Pressure ಅಂದರೆ ಒತ್ತಡ, ಪುಲ್ ಅಂದರೆ ಎಳೆಯುವುದು, ಪುಷ್ ಅಂದರೆ ತಳ್ಳುವುದು, ಮ್ಯಾಗ್ನಿಟ್ಯೂಡ್ ಅಂದರೆ ಪರಿಮಾಣ. ಅಂದರೆ ಒಂದು ಬಲದ ಮೇಲೆ ಶಕ್ತಿ, ಒಂದು ಶಕ್ತಿಯ ಬಲದ ಮೇಲೆ ಒಂದು ಶಕ್ತಿ ಇದೆ ಅಂದರೆ ಅದು ಯಾವುದನ್ನು ಅವಲಂಬಿಸಿರುತ್ತೆ? ಪರಿಮಾಣವನ್ನು ಅವಲಂಬಿಸಿರುತ್ತೆ. D is the magnitude is the answer. See the fourth question. Kicking a ball is example for. ಚೆಂಡನ್ನು ಒದೆಯುವುದು ಇದು ಯಾವುದಕ್ಕೆ ಉದಾಹರಣೆ? Option A pull, option B force, option C push, option D none of these. ಇಲ್ಲಿ ಪುಲ್ ಅಂದರೆ ಎಳೆಯುವುದು, ಫೋರ್ಸ್ ಅಂದರೆ ಬಲ, ಪುಷ್ ಅಂದರೆ ತಳ್ಳುವುದು, ಡಿ ನನ್ ಆಫ್ these ಅಂದರೆ ಯಾವುದೂ ಅಲ್ಲ. ಇಲ್ಲಿ ತಳ್ಳುವುದು, ಕಿಕ್ಕಿಂಗ್ ಎ ಬಾಲ್, ಬಾಲನ್ನು ನಾವು ಮುಂದಕ್ಕೆ ತಳ್ತಾ ಇದ್ದೀವಿ, ಒದಿತಾ ಇದ್ದೀವಿ. ಸೊ ಇದು ಒದೆಯೋದು ಏನಾಗುತ್ತೆ? ಕಿಕ್ಕಿಂಗ್ ಎ ಬಾಲ್ ಅನ್ನೋದು ಪುಷ್ಗೆ ಎಕ್ಸಾಂಪಲ್ ಆಗುತ್ತೆ. See the fifth question. Picking up a glass of water is example for. ಒಂದು ಲೋಟದ ನೀರನ್ನು ಎತ್ತಿಕೊಳ್ಳುವುದು ಯಾವುದಕ್ಕೆ ಉದಾಹರಣೆ? ಪಿಕ್ಕಿಂಗ್ ಅಪ್ ಆಫ್ ಗ್ಲಾಸ್, ನೀರನ್ನು ನಾವು ಎತ್ಕೊಳ್ತಾ ಇದ್ದೀವಿ ಅಂದರೆ. Option A pull, option B magnitude, option C push, option D all of these. ಇಲ್ಲಿ ಲೋಟನ ಮೇಲಕ್ಕೆ ಎಳ್ಕೊಳ್ತಾ ಇದ್ದೀವಲ್ವ, ಎತ್ಕೊಳ್ತಾ ಇದ್ದೀವಲ್ವ, ಸೊ ಪುಲ್ ಅಂದರೆ ಎಳೆಯುವುದು. ಇಲ್ಲಿ ಪುಲ್ ಅನ್ನೋದು ಆನ್ಸರ್ ಆಗುತ್ತೆ. ಮ್ಯಾಗ್ನಿಟ್ಯೂಡ್ ಪರಿಮಾಣ, ಪುಷ್ ಅಂದರೆ ಎಳೆಯುವುದು, ತಳ್ಳುವುದು, ಸಾರಿ, ಡಿ ಆಲ್ ಆಫ್ this ಎಲ್ಲವೂ ಅಂತ ಇದೆ. ಲೋಟದಿಂದ ನೀರನ್ನು ಮೇಲಕ್ಕೆ ಎತ್ಕೊಳ್ತಾ ಇದ್ದೀವಿ ಅಂತ ಅಂದರೆ, ಆ ಗ್ಲಾಸನ್ನು ಎತ್ಕೋತಾ ಇದ್ದೀವಿ ಅಂದರೆ ಪುಲ್, ಎಳೆಯುವುದು. That is the answer. See the sixth question. Applying a force to move something away from you is dash. ಹಾಗಂದ್ರೆ ಏನರ್ಥ? ನಿಮ್ಮಿಂದ ದೂರ ಒಂದು ವಸ್ತುವಿನ ಮೇಲೆ ಬಲ ಪ್ರಯೋಗ ಮಾಡಿ ಅದನ್ನು ಸರಿಸಿದ್ರೆ ಅದನ್ನು ಏನಂತ ಕರಿತೀವಿ? ಒಂದು ವಸ್ತುವಿನ ಮೇಲೆ ಬಲ ಪ್ರಯೋಗ ಮಾಡಿ ಅದನ್ನು ನಿಮ್ಮಿಂದ ದೂರ ಎಳ್ಕೊಂಡು ಹೋಗೋದು, ಅದನ್ನು ಏನಂತ ಕರಿತೀವಿ? Option A force, option B pull, option C pressure, option D push. Push ಅಂದರೆ ತಳ್ಳುವುದಲ್ವ, ನಿಮ್ಮಿಂದ ದೂರ ತಳ್ತಾ ಇದ್ದೀವಿ ಅಂತ ಅದು. ಇಲ್ಲಿ ಅವೇ ಫ್ರಮ್ you ಅಂದರೆ ನಿಮ್ಮಿಂದ ದೂರ ತಳ್ಳುವುದು ಅಂತ ಒಂದು ವಸ್ತುವನ್ನು. ಒಂದು applying a force to move, ಒಂದು ವಸ್ತುವಿನ ಮೇಲೆ ಬಲ ಪ್ರಯೋಗ ಮಾಡಿ ಆ ವಸ್ತುವನ್ನು ನಿಮ್ಮಿಂದ ದೂರ ತಳ್ಳಿದ್ರೆ ಅದನ್ನು ಪುಷ್, ತಳ್ಳುವುದು ಅಂತ ಕರಿತೀವಿ, away from you.
See the seventh one, comb is attracting paper is example for. ಬಾಚಣಿಗೆ. ಬಾಚಣಿಗೆ ಕಾಗದವನ್ನು ಆಕರ್ಷಿಸುತ್ತದೆ, ಇದು ಯಾವುದಕ್ಕೆ ಉದಾಹರಣೆ? ನಾನು ಲಾಸ್ಟ್ ಕ್ಲಾಸಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೆ. ನೀವು ತಲೆ ಸ್ನಾನ ಮಾಡಿದ ನಂತರ ಒಂದು ಬಾಚಣಿಗೆ ತಗೊಂಡು ನಿಮ್ಮ ತಲೆಯನ್ನು ಕೂದಲನ್ನು ಬಾಚಿ, ಆಮೇಲೆ ಮೊದಲೇ ಒಂದು ಪೀಸ್ ಆಫ್ ಪೇಪರನ್ನು ಮಾಡಿ ಇಟ್ಕೊಂಡಿರಿ, ಪೇಪರ್ ಪೀಸಸ್ಗಳನ್ನು. ತಲೆ ಬಾಚಿದ ನಂತರ ಆ ಪೇಪರ್ ಪೀಸ್ ಹತ್ರ ಇಟ್ಕೊಂಡೋಗಿ ಅದು ಬಾಚಣಿಗೆ ಆಕರ್ಷಿಸುತ್ತೆ ಅಂತ. ಇಲ್ಲಿ ಕೂಂಬ್ is attracting paper, ಬಾಚಣಿಗೆ ಕಾಗದವನ್ನು ಆಕರ್ಷಿಸುತ್ತೆ ಅಂದರೆ ಅದು ಯಾವುದಕ್ಕೆ ಎಕ್ಸಾಂಪಲ್ ಅಂತ. ಗ್ರಾವಿಟೇಷನಲ್ ಫೋರ್ಸ್, ಗುರುತ್ವಾಕರ್ಷಣೆಯ ಬಲ. ಬಿ ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್, ಸ್ನಾಯು ವಿದ್ಯುತ್ ಬಲ. ಸಿ ಮ್ಯಾಗ್ನೆಟಿಕ್ ಫೋರ್ಸ್, ವಿದ್ಯುತ್ ಕಾಂತೀಯ ಬಲ, ಸಾರಿ ಬರೀ ಕಾಂತೀಯ ಬಲ. ನನ್ ಆಫ್ this, ಯಾವುದು ಅಲ್ಲ. ಇಲ್ಲಿ ಗ್ರಾವಿಟೇಷನಲ್ ಫೋರ್ಸ್ ಅಂದರೆ ಭೂಮಿಗಾಗುತ್ತೆ, ಭೂಮಿಗೂ ಆ್ಯಪಲ್ದು ಹೇಳಿದ್ನಲ್ಲ ಅದು. ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ ಅಂದರೆ ಸ್ನಾಯು ವಿದ್ಯುತ್ ಬಲ, ಇದು ಎಕ್ಸಾಂಪಲ್. ಮ್ಯಾಗ್ನೆಟಿಕ್ ಫೋರ್ಸ್ ಅಂತೂ ಆಗಲ್ಲ, ಯಾಕಂದರೆ ಕಬ್ಬಣ ಅಯಸ್ಕಾಂತ ಇರಬೇಕು. ಇಲ್ಲಿ ಒಂದು ಕೂಂಬು ಪೇಪರನ್ನು ಅಟ್ರಾಕ್ಟ್ ಮಾಡುತ್ತೆ ಅಂದರೆ ಅದು ವಿದ್ಯುತ್ ಸ್ನಾಯು ವಿದ್ಯುತ್ ಬಲಕ್ಕೆ ಉದಾಹರಣೆ. See the eighth one, example for friction force is. ಘರ್ಷಣೆಯ ಬಲಕ್ಕೆ ಉದಾಹರಣೆ ಯಾವುದು? Walking, writing, both A and B, none of these. Walk ಮಾಡುವುದು ಅಂದರೆ ನಡೆಯುವುದು, ರೈಟಿಂಗ್ ಅಂದರೆ ಬರವಣಿಗೆ, ಬೋತ್ ಎ ಆ್ಯಂಡ್ ಬಿ ಇವೆರಡೂ ಫ್ರಿಕ್ಷನ್ನೇ. ವಾಕ್ ಮಾಡೋದು ನೆಲಕ್ಕೆ ಕಾಲಿನ ಘರ್ಷಣೆ, ಪೆನ್ನಿಗೆ ಬುಕ್ಕಿನ ಘರ್ಷಣೆ ಆಗುತ್ತೆ. ಸೊ ಇವೆರಡೂ ಆಗುತ್ತೆ ಆನ್ಸರು. ಸೊ ಅದಕ್ಕೆ both A and B is the answer. See the next question, ninth one, applying a force to move something towards you. Last ಕ್ವಶನಲ್ಲಿ applying a force something away from you ಇತ್ತು, ನಿಮ್ಮಿಂದ ದೂರ ತಳ್ಳುವುದಕ್ಕೆ ಪುಷ್ ಅಂತ ಕರಿತೀವಿ ಅಂತ, ಪುಲ್ ಅಂತ ಎಳೆಯುವುದದು. ಇಲ್ಲಿ applying a force to move something towards you, ನಿಮ್ಮ ಕಡೆಗೆ ಯಾವುದಾದರೂ ವಸ್ತುವನ್ನು ನಿಮ್ಮ ಕಡೆಗೆ ಬಲ ಪ್ರಯೋಗಿಸಿ ಎಳೆದುಕೊಂಡರೆ ಅದನ್ನು ಏನಂತ ಕರಿತೀವಿ? ಪುಷ್, ತಳ್ಳುವುದು. ಒಂದು ಸೆಕೆಂಡ್, ಇಲ್ಲಿ ಏನೋ ಕನ್ಫ್ಯೂಷನ್ ಆಗಿದೆ. Applying a force towards you called, sorry ಇದು ಪುಲ್ ಆಗಬೇಕು, applying a force towards you pull ಆಗಬೇಕು, not push. ಅದೇ ಕನ್ಫ್ಯೂಷನ್ ಆಯಿತು ನನಗೆ. ಓಕೆ, ಹಾಂ, ಅಲ್ಲಿ ನಾವು ನಿಮ್ಮ ದೂರ ತಳ್ಳೋದಕ್ಕೆ ಪುಷ್ಷು, ಇಲ್ಲಿ ನಿಮ್ಮ ಕಡೆಗೆ ಎಳ್ಕೊಳ್ಳೋದ್ರಿಂದ ಟುವರ್ಡ್ಸ್ you ಅಂದರೆ ನಮ್ಮ ಕಡೆಗೆ ಏನು ಒಂದು ವಸ್ತು ಬಲ ಪ್ರಯೋಗಿಸಿ ಒಂದು ವಸ್ತುವನ್ನು ಎಳ್ಕೊಂಡ್ರೆ ಅದನ್ನು ಪುಲ್ ಅಂತ ಕರಿತೀವಿ. ಓಕೆ, ಎಳೆಯುವುದು ಅಂತ ಕರಿತೀವಿ. ಅಲ್ಲಿ ಆನ್ಸರ್ ತಪ್ಪಾಗಿತ್ತು, ಸಾರಿ. ಇದೇ ಥರ ನಿಮಗೆ ಕನ್ಫ್ಯೂಷನ್ ಆಗ್ಬೋದು ಎಕ್ಸಾಮಲ್ಲೂ, ಕೇರ್ಫುಲ್ಲಾಗಿ ಓದ್ಕೊಂಡು ಆನ್ಸರ್ ಮಾಡಿ. ಇಲ್ಲ ಆನ್ಸರೇ ತಪ್ಪಾಗಿದ್ರೆ ನನ್ ಆಫ್ the option ಇದೆ ಅಲ್ವಾ, ಇಲ್ಲಿ ಇಷ್ಟರಲ್ಲಿ ಆನ್ಸರ್ ತಪ್ಪಾಗಿದ್ರೆ ನನ್ ಆಫ್ these ಅಂತ ಹಾಕ್ಬೋದು ನೀವು, ಆ ಚಾನ್ಸಸ್ಸು ಇರುತ್ತೆ. See the next question, 10th one. Example for contact forces are. Contact ಫೋರ್ಸಸ್ಗೆ ಉದಾಹರಣೆ ಹಾಗಂದ್ರೇನು? ಸಂಪರ್ಕ ಬಲಗಳಿಗೆ ಒಂದಕ್ಕೊಂದು ಸಂಪರ್ಕ ಬರುತ್ತೆ, ಆ ಸಂಪರ್ಕ ಬಲಗಳಿಗೆ ಉದಾಹರಣೆ ಯಾವುದು ಈ ಕೆಳಗಿನವುಗಳಲ್ಲಿ ಅಂತ. Muscular force, electrostatic force, gravitational force, magnetic force. ಅಂದರೆ ಸ್ನಾಯು ಬಲ, ಸ್ನಾಯು ವಿದ್ಯುತ್ ಬಲ, ಗುರುತ್ವಾಕರ್ಷಣೆಯ ಬಲ, ಕಾಂತೀಯ ಬಲ. ಇಲ್ಲಿ ಸ್ನಾಯು ಬಲ ಮಸ್ಕುಲಾರ್ ಫೋರ್ಸು ಕಾಂಟ್ಯಾಕ್ಟ್ ಫೋರ್ಸಸ್ಗೆ ಎಕ್ಸಾಂಪಲ್ ಆಗುತ್ತೆ. ನಮ್ಮ ಮಸಲ್ಸಲ್ಲಿ ಒಂದಕ್ಕೊಂದು ಕಾಂಟ್ಯಾಕ್ಟ್ ಇರುತ್ತೆ, ಅದು ನಾವು ಕೈಯಿಂದ ಯಾವ್ದಾರು ಒಂದು ವಸ್ತು ಎತ್ಕೋತೀವಿ ಅಂದರೆ ಅದಕ್ಕೂ ಅದಕ್ಕೂ ಕಾಂಟ್ಯಾಕ್ಟ್ ಇರುತ್ತೆ. ಇಲ್ಲಿ ಇವುಗಳಿಗೆ ಗ್ರಾವಿಟೇಷನಲ್ ಫೋರ್ಸ್ಗೆ ಕಾಂಟ್ಯಾಕ್ಟೇ ಇರಲ್ಲ. ಈಗ ನೀವು ಒಂದು ವಸ್ತು ಆ್ಯಪಲ್ನ ತೆಗೆದು ಮೇಲಿಂದ ಕೆಳಕ್ಕೆ ಎಸಿತೀರ ಅಂದರೆ ಭೂಮಿಗೂ ಆ್ಯಪಲ್ಗೂ ಕಾಂಟ್ಯಾಕ್ಟ್ ಇರಲ್ಲ, ಬಟ್ ಅದು ಆ ಕಡೆ ಆಕರ್ಷಿಸುತ್ತಷ್ಟೆ. ಆದರೆ ಮಸ್ಕುಲರ್ ಫೋರ್ಸಲ್ಲಿ ಏನಂದರೆ ನಾವು ಒಂದು ವಸ್ತುವನ್ನು ಎತ್ಕೊಳ್ಳೇಬೇಕು, ಇಟ್ಕೊಳ್ಳೇಬೇಕು, ಕಾಂಟ್ಯಾಕ್ಟ್ ಮಾಡಲೇಬೇಕು ಅದನ್ನು. ಅದಕ್ಕೋಸ್ಕರ muscular force is the answer. ಇಲ್ಲಿ ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸು ಅಷ್ಟೇ, ನಾನು ಪೇಪರನ್ನು ನಾವು ಏನು ಟಚ್ ಮಾಡೋಕ್ಕೆ ಹೋಗಲ್ಲ, ದೂರದಲ್ಲಿ ಇಟ್ಕೊಂಡ್ರು ಬಾಚ್ಬಿಟ್ಟು ಅದು ಅಟ್ರಾಕ್ಟ್ ಆಗುತ್ತೆ. ಮ್ಯಾಗ್ನೆಟಿಕ್ಕು ಅಷ್ಟೇ, ದೂರದಲ್ಲೆಲ್ಲೋ ಇರುತ್ತೆ, ಅದಕ್ಕೇನು ಕಾಂಟ್ಯಾಕ್ಟ್ ಇರಲ್ಲ, ಬಟ್ ಕಬ್ಬಣ ಮ್ಯಾಗ್ನೆಟ್ ಹತ್ರ ಹೋದ ತಕ್ಷಣ ಅಟ್ರಾಕ್ಟ್ ಆಗುತ್ತೆ. ಈ ಮೂರಕ್ಕೆ ಕಾಂಟ್ಯಾಕ್ಟ್ ಲೆಸ್ ಇದು, ಆದರೆ ಮಸ್ಕುಲರ್ ಫೋರ್ಸ್ಗೆ ಕಾಂಟ್ಯಾಕ್ಟ್ ಇರಲೇಬೇಕು. ಓಕೆನಾ? See the 11th question. Objects or things fall towards the earth. This force is called dash. ಹಾಗಂದ್ರೆ ಏನರ್ಥ? ಒಂದು ವಸ್ತು ಭೂಮಿಯ ಕಡೆಗೆ ಬೀಳುತ್ತೆ ಅಂದರೆ ಆ ಬಲವನ್ನು ನಾವೇನಂತ ಕರಿತೀವಿ? Pressure, gravity, push, none of these. ಒತ್ತಡ, ಗುರುತ್ವಾಕರ್ಷಣೆ, ತಳ್ಳುವುದು ಅಥವಾ ನನ್ ಆಫ್ these. ಒಂದು ವಸ್ತು ಭೂಮಿಯ ಕಡೆಗೆ ಆಕರ್ಷಿತವಾಗ್ತಿದೆ ಅಂದರೆ ಅದನ್ನು ಗ್ರಾವಿಟಿ ಅಂತ ಕರಿತೀವಿ, ಗುರುತ್ವಾಕರ್ಷಣೆ ಅಂತ ಕರಿತೀವಿ. See the 12th question. The force acting on unit area of a surface is dash. ಒಂದು ಮೇಲ್ಮೈ ಘಟಕದ ವಿಸ್ತೀರ್ಣ ಅದರ ಕಾರ್ಯನಿರ್ವಹಿಸುವ ಬಲದ ಮೇಲೆ ಅವಲಂಬಿಸಿರುತ್ತೆ. ಸಾರಿ, ಅಂದರೆ ಒಂದು ವಸ್ತುವಿನ ಮೇಲೆ ಬಲ ಪ್ರಯೋಗ ಮಾಡ್ತೀವಿ ಅಂದರೆ ಅದು ಆ ವಸ್ತುವಿನ ಮೇಲ್ಮೈ ಘಟಕವನ್ನು, unit area of a surface, ಆ ಘಟಕವನ್ನು ಅದರ ವಿಸ್ತೀರ್ಣವನ್ನು ಅವಲಂಬಿಸಿರುತ್ತೆ. ಇದನ್ನು ಏನಂತ ಕರಿತೀವಿ? Push, pull, friction, pressure. Pressure ಅಂತ ಕರಿತೀವಿ, ಒತ್ತಡ. ಒಂದು ವಸ್ತುವಿನ ಮೇಲೆ ಬಲ ಪ್ರಯೋಗ ಆಗಬೇಕು ಅಂದರೆ ಅದು ಆ ಜಾಗವನ್ನು ಅಕ್ವೈರ್ ಮಾಡ್ಕೊಂಡಿರಬೇಕು, ಆವರಿಸಿರಬೇಕು. ಅದನ್ನೇ ನಾವು ಒತ್ತಡ ಅಂತ ಕರಿತೀವಿ. See the next question. The force exerted by a magnet is an example for. ಹಾಗಂದ್ರೆ ಏನರ್ಥ? ಆಯಸ್ಕಾಂತದಿಂದ ಪ್ರಯೋಗಿಸಲ್ಪಡುವ ಬಲಕ್ಕೆ ಉದಾಹರಣೆ ಯಾವುದು? The force exerted by a magnet, ಆಯಸ್ಕಾಂತದಿಂದ ಪ್ರಯೋಗಿಸಲ್ಪಡುವ ಬಲವನ್ನು ನಾವೇನಂತ ಕರಿತೀವಿ? Contact force, non contact force, pressure, magnetic force. ನಾನು ಲಾಸ್ಟೇ ಹೇಳಿದ್ದೆ ಕಾಂಟ್ಯಾಕ್ಟ್ ಫೋರ್ಸ್ಗೆ ಮಸ್ಕುಲರ್ ಫೋರ್ಸ್ ಬರುತ್ತೆ ಅಂತ, ಇನ್ನೆಲ್ಲ ನಾನ್ ಕಾಂಟ್ಯಾಕ್ಟ್ ಆಗುತ್ತೆ. ಇಲ್ಲಿ ನೋಡಿ, ಮ್ಯಾಗ್ನೆಟ್ ಅನ್ನೋದು ಮ್ಯಾಗ್ನೆಟಿಕ್ ಫೋರ್ಸು ನಾನ್ ಕಾಂಟ್ಯಾಕ್ಟ್ಗೆ ಬರುತ್ತೆ. ಅಂದರೆ ಕಾಂಟ್ಯಾಕ್ಟ್ ಫೋರ್ಸ್ ಅಂದರೆ ಏನಂತ ಕರಿತೀವಿ ಕನ್ನಡದಲ್ಲಿ? ಸಂಪರ್ಕ ಬಲ. ನಾನ್ ಕಾಂಟ್ಯಾಕ್ಟ್ ಫೋರ್ಸ್ ಅಂದರೆ ಸಂಪರ್ಕವಿಲ್ಲದ ಬಲ. ಪ್ರೆಷರ್ ಅಂದರೆ ಒತ್ತಡ, ಮ್ಯಾಗ್ನಿಟ್ಯೂಡ್ ಅಂದರೆ ಪರಿಮಾಣ. ಇಲ್ಲಿ ಆಯಸ್ಕಾಂತದಿಂದ ಬಲ ಪ್ರಯೋಗ ಆದರೆ ಅದನ್ನು ನಾವು ನಾನ್ ಕಾಂಟ್ಯಾಕ್ಟ್ ಫೋರ್ಸ್. ಆಯಸ್ಕಾಂತಕ್ಕೂ ಕಬ್ಬಿಣಕ್ಕೂ ಯಾವುದೇ ಕಾಂಟ್ಯಾಕ್ಟ್ ಇರಲ್ಲ, ಆದರೆ ಸ್ವಲ್ಪ ಹತ್ರ ತಂದ ತಕ್ಷಣ ಅದು ಅಟ್ರಾಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಇದು ನಾನ್ ಕಾಂಟ್ಯಾಕ್ಟ್ ಫೋರ್ಸ್ಗೆ ಉದಾಹರಣೆ ಆಗುತ್ತೆ magnet. See the 14th question. Example for non contact force. Non contact ಫೋರ್ಸ್ಗೆ example ಎಲ್ಲ ಇದೆ. ಗ್ರಾವಿಟೇಷನಲ್ ಫೋರ್ಸು ಆಗುತ್ತೆ, ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸು ಆಗುತ್ತೆ ಆ್ಯಂಡ್ ಮ್ಯಾಗ್ನೆಟಿಕ್ ಫೋರ್ಸ್. ಈ ಮೂರು ಕಾಂಟ್ಯಾಕ್ಟ್ ಫೋರ್ಸಸ್ಗೆ ಎಕ್ಸಾಂಪಲ್ ಆಗುತ್ತೆ. ಆದರೆ ಇಲ್ಲಿ ಒಂದು ಕೊಟ್ಟಿದ್ದಾರೆ ನೋಡಿ, ನಾನು ಹೇಳಿದ್ನಲ್ಲ ಗ್ರಾವಿಟೇಷನಲ್ ಫೋರ್ಸ್ ಅಂತ. ಮಸ್ಕುಲರ್ ಫೋರ್ಸು ಅದು ನಾನ್ ಕಾಂಟ್ಯಾಕ್ಟ್ ಫೋರ್ಸ್ ಅಲ್ಲ, ಸ್ನಾಯು ಬಲ ಇದು ಕಾಂಟ್ಯಾಕ್ಟ್ ಫೋರ್ಸು. ಫ್ರಿಕ್ಷನ್ ಫೋರ್ಸು ಅಷ್ಟೇ, ಇದು ಕಾಂಟ್ಯಾಕ್ಟ್ ಫೋರ್ಸು. ಯಾಕಂದರೆ ಕಾಲು ನೆಲಕ್ಕೆ ಹಾಕಿ ಉಜ್ಜಿದ್ರೆ ಅದು ಫ್ರಿಕ್ಷನ್ ಆಗುತ್ತೆ. ಎರಡೂ ಬೇಕು, ಕಾಲು ನೆಲಕ್ಕೆ ಉಜ್ಜಬೇಕು, ಇಲ್ಲಾಂದರೆ ಅದು ನಾನ್ ಕಾಂಟ್ಯಾಕ್ಟ್ ಆಗುತ್ತೆ. ಎರಡೂ ಆಗೋದ್ರಿಂದ ಇದು ಕಾಂಟ್ಯಾಕ್ಟ್ ಫೋರ್ಸೇ ಆಗುತ್ತೆ. ಪ್ರೆಷರ್ ಒತ್ತಡ, ಇದು ಅಷ್ಟೇ, ಒಂದು ವಸ್ತುವಿನ ಮೇಲೆ ಬಲ ಪ್ರಯೋಗ ಮಾಡೇ ಮಾಡ್ತೀವಿ, ಸೊ ಇದು ಕಾಂಟ್ಯಾಕ್ಟ್ ಫೋರ್ಸೇ ಆಗುತ್ತೆ. ಗ್ರಾವಿಟೇಷನಲ್ ಫೋರ್ಸ್, ನಾನು ಹೇಳಿದ್ನಲ್ಲ, ಒಂದು ಆ್ಯಪಲನ್ನು ನೀವು ಮೇಲಕ್ಕೆ ಎಸಿರಿ ಅದು ಕೆಳಗೆ ಬೀಳುತ್ತೆ. ಭೂಮಿಗೂ ಆ್ಯಪಲ್ಗೂ ಏನು ಕಾಂಟ್ಯಾಕ್ಟೇ ಇರಲ್ಲ, ಆದರೂ ಅದು ಕೆಳಗೆ ಬಂದು ಬೀಳುತ್ತೆ. So gravitational force is the non contact force example. Okay, see the 15th question. The force resulting due to the action of muscles is known. ಹಾಗಂದ್ರೆ ಏನರ್ಥ?
ಸ್ನಾಯುಗಳ ಕ್ರಿಯೆಯಿಂದ ಉಂಟಾಗುವ ಬಲವನ್ನು ಏನಂತ ಕರಿತೀವಿ? The force resulting due to the action of muscles. ಸ್ನಾಯುಗಳ ಕ್ರಿಯೆಯಿಂದ ಉಂಟಾಗುವ ಬಲವನ್ನು ಫ್ರಿಕ್ಷನ್ ಫೋರ್ಸ್ ಅಂದರೆ ಘರ್ಷಣೆ ಬಲ, ಮ್ಯಾಗ್ನೆಟಿಕ್ ಫೋರ್ಸ್ ಕಾಂತೀಯ ಬಲ, ಮಸ್ಕುಲರ್ ಫೋರ್ಸ್ ಸ್ನಾಯು ಬಲ, ಆಲ್ ಆಫ್ these ಎಲ್ಲವೂ. ಸ್ನಾಯುಗಳ ಕ್ರಿಯೆಯಿಂದ ಉಂಟಾಗುವ ಬಲವನ್ನು ಸ್ನಾಯು ಬಲ ಅಂತ ಕರಿತೀವಿ. Muscular force due to action of muscles is a muscular force. The next question, the force responsible for changing the state of motion of an object is dash. ಅಂದರೆ ವಸ್ತುಗಳ ಮೇಲೆ the force responsible for changing the state of motion ಅಂದರೆ ಒಂದು ವಸ್ತು ಬದಲಾಗಬೇಕು ಅಂದರೆ ಅದು ಯಾವುದನ್ನು ಅವಲಂಬಿಸಿರುತ್ತೆ? ವಸ್ತುಗಳ ಚಲನೆಯ ಸ್ಥಿತಿಯನ್ನು ಅವಲಂಬಿಸಿರುತ್ತೆ. ಇದನ್ನ ಏನಂತ ಕರಿತೀವಿ? The force responsible for changing the state of motion. ನೀವು ಒಂದು ವಸ್ತು ಮೇಲೆ ಬಲ ಪ್ರಯೋಗ ಮಾಡಿದ್ರಿ ಅಂದರೆ ಅದು ಯಾವುದರ ಮೇಲೆ ಅವಲಂಬಿಸಿರುತ್ತೆ? ಆ ವಸ್ತು ಪ್ರೆಷರ್ ಅಂದರೆ ಒತ್ತಡ, ಮ್ಯಾಗ್ನಿಟ್ಯೂಡ್ ಅಂದರೆ ಪರಿಮಾಣ, ಫ್ರಿಕ್ಷನ್ ಅಂದರೆ ಘರ್ಷಣೆ, ನನ್ ಆಫ್ these ಯಾವುದೂ ಅಲ್ಲ. ಫ್ರಿಕ್ಷನ್, ಒಂದು ವಸ್ತುವಿನ ಮೇಲೆ ಬಲ ಪ್ರಯೋಗ ಮಾಡಿದಿರಿ ಅಂದರೆ ಅದು ಘರ್ಷಣೆಯನ್ನು ಉಂಟು ಮಾಡ್ತಿರುತ್ತೆ, ಅದರ ಮೇಲೆ ಅವಲಂಬಿಸಿರುತ್ತೆ. Okay, see the 17th question. The force applied on an object is in the direction of motion, then the speed of object is dash. ಹಾಗಂದ್ರೆ ಏನರ್ಥ? ವಸ್ತುವಿನ ಮೇಲೆ ಬಲ ಪ್ರಯೋಗಿಸಲಾದ ಬಲವು ಚಲನೆಯ ದಿಕ್ಕಿನಲ್ಲಿದ್ದರೆ ಆ ವೇಗವನ್ನು ನಾವೇನಂತ ಕರಿತೀವಿ? ಅಂದರೆ ಒಂದು ವಸ್ತುವಿನ ಮೇಲೆ ನಾವು ಬಲ ಪ್ರಯೋಗ ಮಾಡ್ತೀವಿ, ಅದು ಯಾವುದೋ ಒಂದು ನಿರ್ದಿಷ್ಟವಾದ ದಿಕ್ಕಿನಲ್ಲಿರುತ್ತೆ. ಆ ದಿಕ್ಕಿನಲ್ಲಿದ್ದರೆ ಅದನ್ನು ಆ ವಸ್ತುವನ್ನು ನಾವೇನಂತ ಕರಿತೀವಿ? ಆ ವಸ್ತು ಆ ದಿಕ್ಕಿನಲ್ಲಿ ಹೋಗ್ತಾ ಇದ್ರೆ ಆ ವಸ್ತು ಏನಾಗಿರುತ್ತೆ? It increases the speed. ಆ ದಿಕ್ಕಿನ ವೇಗ, ಆ ವೇಗದ ವಸ್ತುವಿನ ವೇಗ ಏನಾಗ್ತಿರುತ್ತೆ ಅಂತ. ಇನ್ಕ್ರೀಸ್, ಡಿಕ್ರೀಸ್, ನ್ಯೂಟ್ರಲ್, ನನ್. ಅಂದರೆ ಒಂದು ವಸ್ತುವಿನ ಮೇಲೆ ಒಂದೇ ಒಂದು ದಿಕ್ಕಿನಲ್ಲಿ ನಾವು ಬಲ ಪ್ರಯೋಗ ಮಾಡ್ತಿದ್ರೆ ಅದರ ವೇಗ ಜಾಸ್ತಿ ಆಗ್ತಿರುತ್ತೆ, increase. Okay, the force applied on object is in the direction of motion, then the speed of the object is increase. ಒಂದು ವಸ್ತುವಿನ ಮೇಲೆ ಬಲ ಪ್ರಯೋಗ ಮಾಡ್ತೀವಿ, ಅದು ಒಂದು ದಿಕ್ಕಿನಲ್ಲಿ ಚಲಿಸ್ತಾ ಇರುತ್ತೆ, ಆ ಚಲಿಸ್ಬೇಕಾದ್ರೆ ಅದರ ವೇಗ ಜಾಸ್ತಿ ಆಗ್ತಾ ಇರುತ್ತೆ. Okay, that is the answer. ಅದೇ ಥರ the force applied, next question ನೋಡಿ, 18th question. The force applied on the object is in the direction of motion, then the speed of the object is decreases.
is in the direction of motion, then the ಇಲ್ಲಿ ಏನೋ ಸ್ವಲ್ಪ ಇದಾಗಿದೆ. ವಾತಾವರಣದಲ್ಲಿ the force applied on the object is in the direction of motion, then the speed of the object is, ಇಲ್ಲಿ ಡಿಕ್ರೀಸಸ್ ಅಂತಿದೆ. ಇಲ್ಲಿ ಎರಡೂ ಆಗುತ್ತೆ. ಕೆಲವೊಂದು ಸಲ ನಾವು ವಸ್ತುವಿನ ಮೇಲೆ ಬಲ ಪ್ರಯೋಗ ಮಾಡಿ ಅದು ದಿಕ್ಕಿನಲ್ಲಿ ಚಲಿಸ್ಬೇಕಾದ್ರೆ ಇನ್ಕ್ರೀಸು ಆಗ್ಬೋದು, ಓಕೆನಾ? ಕೆಲವೊಂದು ಸಲ ಡಿಕ್ರೀಸು ಆಗ್ಬೋದು. ಅಂದರೆ ನಾವು ಯಾವ ವೇಗದಲ್ಲಿ ಆ ವಸ್ತುವನ್ನು ಬಲ ಪ್ರಯೋಗ ಮಾಡ್ತಾ ಇದ್ದೀವಿ, ಆ ವಸ್ತುವಿಗೆ ವೇಗವಾಗಿ ಸ್ಪೀಡ್ ಮಾಡ್ತಾ ಇದ್ರೆ ಇನ್ಕ್ರೀಸ್ ಆಗುತ್ತೆ. ಅದು ನೀವು ಅದನ್ನು ಆಬ್ಜೆಕ್ಟ್ is in, ಅದಕ್ಕೆ ನಾವು ಬಲವನ್ನು ಕಮ್ಮಿ ಪ್ರಯೋಗ ಮಾಡಿದ್ರೆ, the force applied slowly, ನಿಧಾನಕ್ಕೆ ಮಾಡ್ತಿದ್ರೆ ಅದೇನಾಗುತ್ತೆ, ಅದು ಡಿಕ್ರೀಸ್ ಆಗುತ್ತೆ. ಓಕೆನಾ? That is the answer. Next question. The atmospheric air extend up to many kilometers above the surface of the earth is known as. ವಾತಾವರಣದ ಗಾಳಿಯು ಹಲವು ಕಿಲೋಮೀಟರ್ ವರೆಗೆ ವಿಸ್ತರಿಸುತ್ತೆ. ಅದು ಭೂಮಿಯ ಮೇಲ್ಮೈಗಿಂತ ಮೇಲೆ ಇದ್ದರೆ, ಭೂಮಿಯ ಮೇಲ್ಮೈ ಪದರದಲ್ಲಿದ್ದರೆ ಅದನ್ನು ನಾವು ಏನಂತ ಕರಿತೀವಿ? ವಾತಾವರಣದ ಗಾಳಿ ಭೂಮಿಯ ಮೇಲ್ಮೈ ಮೇಲಿದ್ದರೆ ಅದನ್ನು magnitude, atmospheric pressure, solid pressure, liquid pressure. ವಾತಾವರಣದಲ್ಲಿ ಗಾಳಿ ಹಲವಾರು ಕಿಲೋಮೀಟರ್ ಮೇಲೆ, ನಮ್ಮ ಅಟ್ಮಾಸ್ಫಿಯರ್ಗಿಂತ ಮೇಲೆ ಗಾಳಿ ಹೋಗಿ ಅದು ಮೇಲಗಡೆ ಭೂಮಿಯ ಮೇಲ್ಮೈ ಮೇಲಿದ್ರೆ ಅದನ್ನು ಅಟ್ಮಾಸ್ಫಿಯರಿಕ್ ಪ್ರೆಷರ್, ವಾತಾವರಣದ ಒತ್ತಡ ಅಂತ ಕರಿತೀವಿ. Okay, next question. See the 20th question. The air all around us, this envelope of air is called. ಹಾಗಂದ್ರೆ ಏನರ್ಥ? ನಮ್ಮ ಸುತ್ತಲಿನ ಗಾಳಿ, ನಮ್ಮ ಸುತ್ತಮುತ್ತ ಗಾಳಿ ಇದೆ, ನಮ್ಮ ಸುತ್ತಮುತ್ತಲೂ ಗಾಳಿ ಇದೆ. ಈ ಗಾಳಿಯ ಹೊದಿಕೆಯನ್ನು ನಾವು ಏನಂತ ಕರಿತೀವಿ? Atmosphere, hemisphere, both A and B, none of these. ನಮ್ಮ ಭೂಮಿಯ ಸುತ್ತಲೂ ಗಾಳಿ ಉಂಟಾಗುತ್ತೆ, ಗಾಳಿ ಇದೆ. ಆ ಗಾಳಿಯ ಹೊದಿಕೆಯನ್ನು ನಾವು ವಾತಾವರಣ, ಅಟ್ಮಾಸ್ಫಿಯರ್ ಅಂತ ಕರಿತೀವಿ. Option A atmosphere, option B hemisphere ಅಂದರೆ ಅರ್ಧಗೋಳ, ಎಮಿ ಅಂದರೆ ಅರ್ಧಗೋಳ, both A and B, none of these. ಇಲ್ಲಿ ಆನ್ಸರು ಅಟ್ಮಾಸ್ಫಿಯರ್, ಅದನ್ನು ವಾತಾವರಣ ಅಂತ ಕರಿತೀವಿ.
See the 21st question. Who invented a pump to extract air out of a vessel is? ಹಡಗಿನಿಂದ ಗಾಳಿಯನ್ನು ಹೊರತೆಗೆಯಲು ಪಂಪನ್ನು ಕಂಡುಹಿಡಿದವರು ಯಾರು? To extract air out of a vessel is. ಹಡಗಲ್ಲಿ ಗಾಳಿ, ಈಗ ಹಡಗು ಮಾಡಬೇಕು ಅಂದರೆ ಅದು ಗಾಳಿಯ ಮುಖಾಂತರ ಮೇಲೆ ತೇಲಬೇಕು, ಹಗುರವಾಗಿ ಭಾರವಾಗಿರಬೇಕು, ಸ್ವಲ್ಪ ಹಗುರವಾಗಿ ಗಾಳಿಯನ್ನು ತೆಗಿಬೇಕು ಹಡಗಿನಿಂದ, ಆವಾಗ ತೇಲುತ್ತೆ. ಗಾಳಿ ತುಂಬಿಕೊಂಡ್ರೆ ಭಾರ ಆಗ್ಬಿಡುತ್ತೆ ಹಡಗು, ಆವಾಗ ಮುಳುಗುತ್ತೆ. ಸೊ ಹಡಗಿನಿಂದ ಗಾಳಿಯನ್ನು ತೆಗೆಯೋದಕ್ಕೆ ಪಂಪನ್ನು, ಏರನ್ನು ಹೊರ ತೆಗೆಯೋದಕ್ಕೆ ಪಂಪನ್ನು ಕಂಡುಹಿಡಿದವ್ರು ಯಾರು ಅಂತ. Option A Newton, option B Einstein, option C Otto one, option D none of this. ಇಲ್ಲಿ ಒಟೋವನ್ ಎನ್ನುವಂತಹ ವಿಜ್ಞಾನಿ ಹಡಗಿನಿಂದ ಗಾಳಿಯನ್ನು ತೆಗೆಯೋದಕ್ಕೆ ಪಂಪನ್ನು ಕಂಡುಹಿಡಿತಾರೆ, ಅವರೇ ಒಟೋವನ್. ಓಕೆ, ನ್ಯೂಟನ್ ಕಂಡುಹಿಡಿದಿದ್ದು ಗ್ರಾವಿಟೇಷನಲ್ ಫೋರ್ಸ್ನ, ಭೂಮಿಯಿಂದ ಮೇಲಕ್ಕೆ ಏನನ್ನೇ ಹೆಸರು ಅದು ಭೂಮಿಗೆ ಬಂದು ತಲುಪುತ್ತೆ, ಗ್ರಾವಿಟಿ ಇದೆ ಅಂತ. Okay, see the 22nd question. Einstein ಏನು ಕಂಡುಹಿಡಿದ್ರು ಅಂತ ನೀವು ನನ್ನ ಕಮೆಂಟಲ್ಲಿ ತಿಳಿಸಿ. ಓಕೆ, ಅದಕ್ಕೆ ಇದನ್ನು ಬಿಟ್ಟಿದ್ದೀನಿ. See the 22nd question. Some poles of magnets are dash and opposite poles of magnets are dash. Some ಅಲ್ಲ, ಸಾರಿ, ಇದು ಸೇಮ್ ಪೋಲ್ಸ್. ಇಲ್ಲಿ ಒಂದೇ ಧ್ರುವದ ಅಯಸ್ಕಾಂತಗಳು ಏನಾಗುತ್ತೆ ಆ್ಯಂಡ್ ವಿರುದ್ಧ ದಿಕ್ಕಿನ ಧ್ರುವಗಳು ದಿಕ್ಕಿನಲ್ಲಿರುವಂತಹ ಮ್ಯಾಗ್ನೆಟ್ಸ್ ಏನಾಗುತ್ತೆ? ಸೇಮ್ ಪೋಲ್ಸ್ ಆಫ್ ಮ್ಯಾಗ್ನೆಟ್ ಏನಾಗುತ್ತೆ? ಒಂದೇ ದಿಕ್ಕಿನಲ್ಲಿರುವಂತಹ ಧ್ರುವಗಳು ರಿಪಲ್ ಆಗುತ್ತೆ. ಅದೇ ಥರ ಆಪೋಸಿಟಲ್ಲಿರುವಂತಹ ಮ್ಯಾಗ್ನೆಟು ಅಟ್ರಾಕ್ಟ್ ಆಗುತ್ತೆ. ಪ್ಲಸ್ಸು ಪ್ಲಸ್ ಇದ್ದರೆ ರಿಪಲ್ ಆಗುತ್ತೆ, ಪ್ಲಸ್ಸು ಮೈನಸ್ ಇದ್ದರೆ ಅಟ್ರಾಕ್ಟ್ ಆಗುತ್ತೆ. ಓಕೆ, ಅದನ್ನೇ ಇಲ್ಲಿ ಹೇಳಿರೋದು, same poles of magnets are repel, opposite poles of magnets are attract. So this is the answer. Repel and attract, repel and repel, attract and repel, none of this. ಇಲ್ಲಿ ಆಪ್ಷನ್ ನೋಡಿದಾಗ ಎಕ್ಸಾಮಲ್ಲಿ ಕನ್ಫ್ಯೂಷನ್ ಆಗುತ್ತೆ, ನಿಮಗೆ ಗೊತ್ತಿರಲಿ. ಒಂದೇ ಧ್ರುವದಲ್ಲಿ ಈಗ ಪ್ಲಸ್ಸು ಪ್ಲಸ್ ಇದ್ದರೆ ಅದು ಯಾವಾಗಲೂ ಆಪೋಸಿಟ್ ಆಗುತ್ತೆ. ಈಗ ನೀವು ಕ್ಯಾರೆಕ್ಟರಲ್ಲೇ ನೋಡ್ಬೋದು, ಡೈಲಿ ದಿನನಿತ್ಯದಲ್ಲಿ ನಿಮಗೆ ನಿಮ್ಮ ಥರದ್ದೇ ಕ್ಯಾರೆಕ್ಟರ್ ಆದರೆ ಇಷ್ಟ ಆಗಲ್ಲ, ಅವ್ರು ನಿಮ್ಮ ಥರನೇ ಮಾಡ್ತಿದ್ರೆ ಇಷ್ಟ ಆಗಲ್ಲ, ನಿಮಗಿಂತ ಬೇರೆ ಥರ ಮಾಡಿದ್ರೆ ಅವರು ಇಷ್ಟ ಆಗ್ತಾರೆ, ಅಟ್ರಾಕ್ಟ್ ಆಗ್ತಾರೆ. ಅದೇ ಥರನೇ ಇಲ್ಲೂ ಅಷ್ಟೇ, ಸೇಮ್ ಪೋಲ್ಸ್, ಒಂದೇ ಧ್ರುವದ ಅಯಸ್ಕಾಂತಗಳು ರೆಪಲ್ ಆಗುತ್ತೆ, ವಿರುದ್ಧ ದಿಕ್ಕಿನ ಧ್ರುವದಲ್ಲಿರುವಂತಹ ಅಯಸ್ಕಾಂತಗಳು ಅಟ್ರಾಕ್ಟ್ ಆಗುತ್ತೆ. ಓಕೆನಾ? ಇದಿಷ್ಟು ಕ್ವಶನ್ ಮಲ್ಟಿಪಲ್ ಚಾಯ್ಸ್ ಬಹು ಆಯ್ಕೆ ಪ್ರಶ್ನೆಗಳನ್ನು ಈ ಪಾಠದಿಂದ ತೆಗೆದಿರುವಂಥದ್ದು. ನಾನು ಆದಷ್ಟು ಟೆಕ್ಸ್ಟ್ ಬುಕ್ ಒಳಗಿಂದನೇ ತೆಗೆದಿದ್ದೀನಿ. ಇದು ನಿಮಗೆ CETಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋನ ಯಾರು ನೋಡ್ತಿದ್ದೀರಾ, ನಿಮ್ಮ ಫ್ರೆಂಡ್ಸ್ ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿರ್ತಾರೆ ಅವ್ರಿಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ನೆಕ್ಸ್ಟ್ ಇದೇ ಚಾಪ್ಟರ್ದು ಫಿಲ್ the ಬ್ಲ್ಯಾಂಕ್ಸಲ್ಲಿ ಮತ್ತೆ ಸಿಗೋಣ. See you in the next class. Thank you my dear students. Please like, share and subscribe my channel.